ಎಲ್ರಿಗೂ ಸ್ವಾಗತ. ಪ್ರತಿಯೊಬ್ಬರಿಗೂ ಈ ವಾರ ಹೇಗಿರಬಹುದು ಎಂಬ ಕುತೂಹಲ ಸಹಜ. ಆದ್ದರಿಂದ ಹನ್ನೆರಡು ರಾಶಿಗಳ ಸುಖ, ದುಃಖ, ಆರೋಗ್ಯ, ಹಣಕಾಸು, ಆರ್ಥಿಕ, ಪ್ರೇಮ, ಕುಟುಂಬ, ಸಾಮಾಜಿಕ ಮತ್ತು ವೃತ್ತಿ ಜೀವನ ಹೇಗಿರಲಿದೆ ಎಂಬುದನ್ನು ನೋಡೋಣ. ವಿಶ್ವವಸು ನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಕೃಷ್ಣ ಪಕ್ಷ ದ್ವಾದಶಿಯಿಂದ ದಕ್ಷಿಣಾಯಣ ಆಷಾಢ ಮಾಸ ಶುಕ್ಲಪಕ್ಷ ಪಂಚಮಿಯವರೆಗೆ, ಅಂದರೆ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಚಂದ್ರನ ಸಂಚಾರ ಭರಣಿ ನಕ್ಷತ್ರದಿಂದ ಮಖ ನಕ್ಷತ್ರದವರೆಗೆ ಸಾಗುವ ಸಂದರ್ಭದಲ್ಲಿ ಪ್ರತಿಯೊಂದು ರಾಶಿಯ ಭವಿಷ್ಯ ತಿಳಿಯೋಣ ಬನ್ನಿ. ಮೇಷರಾಶಿ, ಈ ವಾರ ನಿಮ್ಮ ಗುರಿ ಹಾಗೂ ಆಕಾಂಕ್ಷೆಗಳ ಬಗ್ಗೆ ಸ್ಪಷ್ಟವಾಗಿರಿ. ನಿಮ್ಮ ಕಲಾತ್ಮಕ ಸಾಮರ್ಥ್ಯಗಳು ಹೊರಹೊಮ್ಮುತ್ತವೆ ಮತ್ತು ಒಳ್ಳೆಯ ಸುದ್ದಿ ಸಿಗಬಹುದು. ಆದರೆ ವಿಸ್ತರಣಾ ಯೋಜನೆಗಳಲ್ಲಿ ಅಡೆತಡೆಗಳಿರಬಹುದು. ಕೆಲವರು ಅಲ್ಪಾವಧಿ ಕೋರ್ಸ್ಗೆ ಸೇರುತ್ತಾರೆ. ವಿದ್ಯಾರ್ಥಿಗಳು ಹೆಚ್ಚು ಪರಿಶ್ರಮ ಅಗತ್ಯ. ಇನ್ನು ಪ್ರೇಮ ಜೀವನ ಸುಂದರವಾಗಿರುತ್ತದೆ. ಆರೋಗ್ಯದ ಕಡೆಗೆ ವಿಶೇಷ ಗಮನ ಕೊಡಿ. ವೃಷಭ ರಾಶಿ, ಈ ವಾರ ನಿಮ್ಮ ಪರಿಶ್ರಮ ಫಲ ನೀಡುತ್ತದೆ. ಹೊಸ ಆಲೋಚನೆ ಯೋಜನೆಗಳಿಂದ ಲಾಭ ಸಿಗುತ್ತದೆ ಮತ್ತು ಉದ್ಯೋಗ ಬದಲಾವಣೆ ಅಥವಾ ಪಾಲುದಾರಿಕೆ ಯಶಸ್ವಿಯಾಗಬಹುದು. ಹೊಸ ಕೋರ್ಸ್ಗಳಿಗೆ ಇದು ಉತ್ತಮ ಸಮಯ. ಇನ್ನು ಪ್ರೇಮ ಜೀವನದಲ್ಲಿ ಸಂಗಾತಿಗೆ ಸಮಯ ಕೊಡಿ. ಬೆಳಗಿನ ನಡಿಗೆ ಮತ್ತು ನಿಯಂತ್ರಿತ ಆಹಾರವು ಆರೋಗ್ಯವನ್ನು ಕಾಪಾಡುತ್ತದೆ. ಮಿಥುನ ರಾಶಿ, ಈ ವಾರ ನಿಮ್ಮ ಶಕ್ತಿಯನ್ನು ಕೇಂದ್ರೀಕರಿಸಿ ಕೆಲಸಗಳನ್ನು ಮುಗಿಸಲು ಇದು ಸೂಕ್ತ ಸಮಯ. ಹಣಕಾಸಿನ ಬಗ್ಗೆ ಚಿಂತೆ ಇದ್ದರೂ ಆತುರದ ನಿರ್ಧಾರಗಳನ್ನು ತಪ್ಪಿಸಿ. ಸ್ನೇಹಿತರ ಮೂಲಕ ಹೊಸ ವ್ಯಾಪಾರ ಅವಕಾಶಗಳು ಬರಬಹುದು ಮತ್ತು ಪರೀಕ್ಷೆ ಸಂದರ್ಶನಗಳಿಗೆ ಇದು ಅನುಕೂಲಕರ ವಾರ. ಸೃಜನಶೀಲತೆಯಿಂದ ಹೊಸ ಆಲೋಚನೆಗಳು ಮೂಡಿ ಹೆಚ್ಚುವರಿ ಆದಾಯ ಸಿಗಬಹುದು. ಕುಟುಂಬದೊಂದಿಗೆ ಸಣ್ಣ ಪ್ರವಾಸ ಸಾಧ್ಯ. ಇನ್ನು ಪ್ರೇಮ ಜೀವನದಲ್ಲಿ ಸಹಕಾರ ಲಭಿಸುತ್ತದೆ. ಒತ್ತಡವು ಆರೋಗ್ಯಕ್ಕೆ ಹಾನಿಯಾಗಬಹುದು, ಆದ್ದರಿಂದ ಎಚ್ಚರಿಕೆಯಿಂದಿರಿ. ಕಟಕ ರಾಶಿ, ಈ ವಾರ ನಿಮಗೆ ನೀಡಲಾದ ಕೆಲಸವು ನಿಮ್ಮ ಜ್ಞಾನ ಮತ್ತು ಪರಿಣಿತಿಯನ್ನು ಪರೀಕ್ಷಿಸಬಹುದು. ಉದ್ಯಮಿಗಳಿಗೆ ಇದು ಬೆಳವಣಿಗೆಯ ಸಮಯವಾಗಿದ್ದು ಸಕಾರಾತ್ಮಕ ಮನೋಭಾವದಿಂದ ಉತ್ತಮ ಫಲಿತಾಂಶ ದೊರೆಯುತ್ತದೆ. ಸಾಮಾಜಿಕ ಗೌರವ ಹೆಚ್ಚುತ್ತದೆ ಮತ್ತು ದೀರ್ಘಾವಧಿ ಹೂಡಿಕೆಗಳಿಗೆ ಇದು ಸೂಕ್ತ ವಾರ. ಪ್ರಯಾಣವು ಸಂತೋಷ ಹಾಗೂ ಆರ್ಥಿಕ ಲಾಭ ತರುತ್ತದೆ.
ಬಾಕಿ ಇರುವ ಕೆಲಸಗಳನ್ನು ಪೂರ್ಣಗೊಳಿಸಲು ಗಮನ ಕೊಡಿ. ಇನ್ನು ಸಂಗಾತಿಯಿಂದ ಬೆಂಬಲ ಮತ್ತು ಪ್ರೀತಿ ದೊರೆಯುತ್ತದೆ. ಔಷಧಿ ಸಮಯಕ್ಕೆ ತೆಗೆದುಕೊಂಡರೆ ಆರೋಗ್ಯ ಉತ್ತಮವಾಗಿರುತ್ತದೆ. ಸಿಂಹರಾಶಿ. ಈ ವಾರ ವ್ಯಾಪಾರ ಸಭೆಗಳು ಯಶಸ್ವಿಯಾಗುತ್ತವೆ ಮತ್ತು ಪ್ರವಾಸಗಳು ಲಾಭದಾಯಕವಾಗುತ್ತವೆ. ಆರ್ಥಿಕ ಸ್ಥಿತಿ ಉತ್ತಮ. ಜ್ಞಾನ ಮತ್ತು ಕಲಿಕೆಯ ಆಸಕ್ತಿ ಹೆಚ್ಚುತ್ತದೆ. ಸ್ನೇಹಿತರೊಂದಿಗೆ ರೋಮಾಂಚನಕಾರಿ ಸಮಯ. ಹೊಸ ಕೌಶಲ್ಯಗಳನ್ನು ಕಲಿಯುವ ಅವಕಾಶ. ಹೊಸ ಪರಿಚಯಗಳು ಜೀವನಕ್ಕೆ ಹೊಸ ಹೊಳಪು ತರುತ್ತದೆ. ವಿದೇಶ ಪ್ರಯಾಣಕ್ಕೆ ಅವಕಾಶ. ಆರೋಗ್ಯದ ಕಡೆ ಜಾಗರೂಕತೆ ಅಗತ್ಯ. ಕನ್ಯಾ ರಾಶಿ. ನಿಮ್ಮ ವೃತ್ತಿ ಜೀವನದಲ್ಲಿ ಪ್ರಗತಿ ಸಾಧಿಸಲು ಪ್ರಯತ್ನಗಳು ಫಲಪ್ರದವಾಗುತ್ತವೆ. ಬಾಕಿ ಕೆಲಸಗಳು ತೀರುತ್ತವೆ ಮತ್ತು ಅನಿರೀಕ್ಷಿತ ಲಾಭಗಳು ದೊರೆಯಬಹುದು. ಉತ್ತಮ ಅವಕಾಶಗಳು ನಿಮ್ಮ ಮನೆ ಬಾಗಿಲಿಗೆ ಬರಬಹುದು. ಗೆಳೆಯರು ಮತ್ತು ಮೇಲಾಧಿಕಾರಿಗಳೊಂದಿಗೆ ಸಂವಹನ ಫಲಪ್ರದವಾಗಿರುತ್ತದೆ. ಸಂಗಾತಿಯೊಂದಿಗೆ ಉತ್ತಮ ಸಂಬಂಧ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ತರುತ್ತದೆ. ಆರೋಗ್ಯದ ಮೇಲೆ ಗಮನ ಕೊಟ್ಟರೆ ಸ್ಥಿತಿ ಉತ್ತಮವಾಗಿರುತ್ತದೆ. ತುಲಾರಾಶಿ. ಈ ವಾರ ನಿಮ್ಮ ವೃತ್ತಿ ಜೀವನ ಗುರಿಗಳಿಗೆ ನೇರವಾಗುವ ನೆರವಾಗುವ ಜನರನ್ನು ಭೇಟಿಯಾಗಿರಿ. ಕೆಲವರು ವ್ಯಾಪಾರ ಪ್ರವಾಸಕ್ಕೆ ಸಿದ್ಧರಾಗುತ್ತಾರೆ. ನಾಯಕತ್ವ ಗುಣಗಳನ್ನು ತೋರಿಸಲು ಇದು ಉತ್ತಮ ಸಮಯ. ಸ್ನೇಹಿತರೊಂದಿಗೆ ಸಮಯ ಕಳೆಯುವುದರಿಂದ ಶಕ್ತಿ ಪುನರ್ಪ್ರಾಪ್ತಿಯಾಗುತ್ತದೆ. ಗ್ರಾಹಕರೊಂದಿಗೆ ಸಂಬಂಧ ಬಲವಾಗಿ ಬುದ್ಧಿವಂತ ಮಾತುಕತೆಯ ಮೂಲಕ ಸಾಧನೆ ಸಾಧ್ಯ. ಇನ್ನು ಆರೋಗ್ಯ ಸ್ಥಿರವಾಗಿರುತ್ತದೆ. ವೃಶ್ಚಿಕ ರಾಶಿ. ಈ ವಾರ ನಿಮ್ಮ ಕೆಲಸ ಮತ್ತು ವೃತ್ತಿ ಜೀವನದ ಬಗ್ಗೆ ಜಾಗರೂಕತೆ ಫಲಪ್ರದವಾಗುತ್ತದೆ. ಉದ್ಯಮಿಗಳು ಲಾಭ ಪಡೆಯುತ್ತಾರೆ. ವಿದೇಶದಲ್ಲಿ ಉದ್ಯೋಗ ಹುಡುಕುವವರಿಗೆ ಸಹ ಅವಕಾಶಗಳು ಸಿಗುತ್ತವೆ. ಪ್ರಭಾವಶಾಲಿ ಜನರಿಂದ ಬೆಂಬಲ ದೊರೆಯುತ್ತದೆ ಮತ್ತು ಕೆಲಸದ ಹೊರೆ ಹಂಚಿಕೊಳ್ಳ ಹಂಚಿಕೊಳ್ಳಲು ಸುಲಭವಾಗುತ್ತದೆ. ಸಂಗಾತಿಯೊಂದಿಗೆ ಸಂಬಂಧ ಬಲವಾಗಿ ಆರೋಗ್ಯದ ಕಡೆ ಹೆಚ್ಚು ಗಮನವಿರಬೇಕು. ಧನಸ್ಸು ರಾಶಿ. ಈ ವಾರ ನಿಮ್ಮ ಕೆಲಸದಲ್ಲಿ ಒಳ್ಳೆಯ ಸುದ್ದಿ ಮತ್ತು ಹೆಚ್ಚಿನ ಹಣಕಾಸಿನ ಲಾಭ ಸಿಗಬಹುದು. ಸವಾಲಿನ ಯೋಜನೆಗಳು ನಿಮ್ಮ ಕೌಶಲ್ಯವನ್ನು ತೋರಿಸುತ್ತವೆ ಮತ್ತು ಹೊಸ ವಿಧಾನಗಳು ಆತ್ಮವಿಶ್ವಾಸ ನೀಡುತ್ತವೆ. ಅಧ್ಯಯನ ಮತ್ತು ಜ್ಞಾನವೃದ್ಧಿಗೆ ಅವಕಾಶ ಸಿಗುತ್ತದೆ. ಮಾತುಕತೆಗಳ ಫಲಿತಾಂಶ ನಿಮ್ಮ ನಿರ್ವಹಣಾ ಶಕ್ತಿಯ ಮೇಲೆ ಅವಲಂಬಿತವಾಗಿರುತ್ತದೆ. ಸಂಗಾತಿಯಿಂದ ಬೆಂಬಲ ಮತ್ತು ಪ್ರೀತಿ ದೊರೆಯುತ್ತದೆ. ಆರೋಗ್ಯದ ಬಗ್ಗೆ ಹೆಚ್ಚು ಜಾಗರೂಕತೆ ವಹಿಸಿ. ಸಣ್ಣ ಕಾಯಿಲೆಯನ್ನು ನಿರ್ಲಕ್ಷಿಸಬೇಡಿ.
ಮಕರ ರಾಶಿ. ಈ ವಾರ ನೀವು ಜವಾಬ್ದಾರಿಯಾಗಿ ವರ್ತಿಸುವ ಮೂಲಕ ಅವಕಾಶಗಳಿಂದ ಲಾಭ ಪಡೆಯುತ್ತೀರಿ. ಕೆಲವರಿಗೆ ಕೆಲಸದಲ್ಲಿ ಒಳ್ಳೆಯ ಸುದ್ದಿ ಮತ್ತು ಹೆಚ್ಚಿನ ಹಣಕಾಸಿನ ಲಾಭ ಸಿಗುತ್ತದೆ. ಸ್ವಂತ ಪ್ರಯತ್ನಗಳಿಂದ ಸಾಧನೆಯ ಮೂಲಕ ಆತ್ಮವಿಶ್ವಾಸವು ಹೆಚ್ಚುತ್ತದೆ. ಹೊಸ ಉದ್ಯಮದ ಅಪಾಯದ ನಡುವೆಯೂ ಆರ್ಥಿಕ ಸ್ಥಿತಿ ಸ್ಥಿರವಾಗಿರುತ್ತದೆ. ಇನ್ನು ವಿಲೀನ ಅಥವಾ ಪಾಲುದಾರಿಕೆ ಯೋಜನೆ ಯಶಸ್ವಿ. ಪ್ರೀತಿ ಅಥವಾ ಸಂಗಾತಿಯ ಜೀವನದಲ್ಲಿ ಸುಧಾರಣೆ ಸಂತೋಷ ನೀಡುತ್ತದೆ. ಆರೋಗ್ಯದ ಕಡೆ ಹೆಚ್ಚಿನ ಗಮನ ಅಗತ್ಯ. ಕುಂಭರಾಶಿ. ಈ ವಾರ ನಿಮ್ಮ ವೃತ್ತಿ ಜೀವನದಲ್ಲಿ ಮುನ್ನಡೆಯಲು ಪ್ರೇರಣೆ ದೊರೆಯುತ್ತದೆ ಮತ್ತು ಗುರಿಗಳನ್ನು ಸಾಧಿಸಲು ಪರಿಶ್ರಮವು ಫಲಪ್ರದವಾಗುತ್ತದೆ. ವೈಯಕ್ತಿಕ ಜೀವನ ಸಂತೋಷಕರವಾಗಿದ್ದು ಶಕ್ತಿಯ ಮೂಲವಾಗಿರುತ್ತದೆ. ಸಾಮಾನ್ಯ ಕೆಲಸ ಅಥವಾ ವ್ಯವಹಾರದ ಮೂಲಕ ಉತ್ತಮ ಸಾಧನೆ ಸಾಧ್ಯ. ರಜೆ ಮತ್ತು ಮನರಂಜನೆಯ ಮೂಲಕ ಹೊಸ ಸಂಬಂಧಗಳು ಬೆಳೆಯುತ್ತವೆ. ಆದರೆ ಪ್ರೇಮ ಅಥವಾ ಸಂಗಾತಿ ಜೀವನದಲ್ಲಿ ಭಿನ್ನಾಭಿಪ್ರಾಯ ಉಂಟಾಗಬಹುದು. ವಾರದ ಕೊನೆಯಲ್ಲಿ ಕೆಲವು ಆರೋಗ್ಯ ಸಮಸ್ಯೆಗಳಿಗೂ ಜಾಗ್ರತೆ ವಹಿಸಬೇಕು. ಮೀನರಾಶಿ. ಈ ವಾರ ನೀವು ಮನೆಯ ಸಮಸ್ಯೆಗಳನ್ನು ನಿಭಾಯಿಸಲು ಹೆಚ್ಚುವರಿ ಸಮಯ ಕಳೆಯಬೇಕಾಗುತ್ತದೆ. ಆದರೆ ಸಕಾರಾತ್ಮಕ ಮನೋಭಾವ ಸಹಾಯವಾಗುತ್ತದೆ. ವ್ಯವಹಾರದಲ್ಲಿ ಹೊಸ ಆಲೋಚನೆಗಳು ಲಾಭವನ್ನು ತರುತ್ತವೆ ಮತ್ತು ರಾಜತಾಂತ್ರಿಕ ವಿಧಾನವು ದೊಡ್ಡ ಒಪ್ಪಂದಗಳಲ್ಲಿ ಪ್ರಗತಿಗೆ ನೆರವಾಗುತ್ತದೆ. ಸ್ನೇಹಿತರೊಂದಿಗೆ ಸಮಯ ಕಳೆದರೆ ಸಂತೋಷ ಮತ್ತು ಮಾಹಿತಿ ಲಭ್ಯವಾಗುತ್ತದೆ. ಉದ್ಯೋಗಿಗಳು ವೃತ್ತಿ ಜೀವನವನ್ನು ಉನ್ನತ ಮಟ್ಟಕ್ಕೆ ತರಲು ಅವಕಾಶ ಪಡೆಯುತ್ತಾರೆ. ಇನ್ನು ಪ್ರೇಮ ಜೀವನ ಆನಂದದಾಯಕವಾಗಿದ್ದು ಸಂಗಾತಿಯ ಬೆಂಬಲ ನೀಡುತ್ತಾರೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. Thank you for watching. Please like, share, comment and subscribe to AyushVani.